ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ದೇವಸ್ಥಾನ ಇರುವ ಒಂದು ಕಬ್ಬ ಗದ್ದೆಗಳು, ಹಸಿರು ಕಾಡು. ಅದಕ್ಕೆ ದೇವಸ್ಥಾನವ ಮಧ್ಯೆ ಇರುವ ಗದ್ದೆ ಬಯಲು. ಇದು ಬಸವನ ಗುಡಿ, ಬಸವೇಶ್ವರ. ಯಾರೇ ಬಂದು ಮೊದಲಿಗೆ ಮೊದಲಿಗೆ ನಮಸ್ಕಾರ. ಪಕ್ಕದ ಬಸವ ಸನ್ನಿಧಿ ಅಂತ ಅದಕ್ಕೆ ಅಪ್ಪ ಸುಂದರವಾದ ಅರ್ಕೇಶ್ವರ ದೇವಸ್ಥಾನದ ಹತ್ತಿರ ಗದ್ದೆ ರೈತರು, ಗದ್ದೆ ಬಯಲು. ರೈತರೆಲ್ಲ ಸುಂದರವಾಗಿ ಬೆಳೀತಾರೆ ಕಷ್ಟಪಟ್ಟು. ರೈತರೇ ಇರಂಬತ್ತಕ್ಕೂ ಅನ್ನದಾತ. ರೈತರಿಗೆ ಯಾವುದು ರೈತರಿಗೆ ಬೆಲೆ ಕೊಡಬೇಕು. ರೈತರಿಗೆ ಮೊದಲು. ರೈತರಿಂದ ಜಗತ್ತು ಉಳ್ಕೊಂಡಿದೆ ಇವತ್ತು. ಅವ್ರು ಬೆಳೆ ಕೊಟ್ಟರೆ ನಾವೆಲ್ಲ ಊಟ ತಿಂಡಿ ಎಲ್ಲ ಮಾಡ್ತೀವಿ, ಪ್ರಸಾದವನ್ನು. ರೈತರು ನಾವೇನು ಮಾಡೋಕ್ಕಾಗಲ್ಲ. ಜಗತ್ತೇ ಕಣ್ಣು ರೈತರು. ನಗರಸಭೆ ಕಾರ್ಯ ಮಂಡ್ಯ ಫ್ಯಾಕ್ಟ್ರಿ ಮತ್ತು ಅಭಿಮಾನ ಹಾಕವ್ರೆ. ಗಲೀಜು ಮಾಡಬೇಡಿ, ಹಂಗೂ ಗಲೀಜು ಮಾಡಿದ್ದಾರೆ ಅಲ್ಲಿ. ಸ್ವಚ್ಛತೆಯಲ್ಲಿ ಸಸ್ಯ ಎಲ್ಲಿ ಅಲ್ಲಿ ದೇವರಿರ್ತಾನೆ. ನಾಡಿನ ಮಹಾಪುರುಷ ವಿಶ್ವಗುರು ಬಸವಣ್ಣವನ್ನು ಸ್ಮರಿಸಿಕೊಳ್ಳುತ್ತಾ ಮಂಡ್ಯ ಸಿಟಿಯ ಪುತ್ತೂರು ಪುಣ್ಯಸ್ಥಳವಾದ ಅರ್ಕೇಶ್ವರ ದೇವ ಸನ್ನಿಧಿ ಸನ್ನಿಧಿಯಲ್ಲಿ ಎಪ್ಪತ್ನಾಲ್ಕನೇ ಮಹಾಮನೆ ಕಾರ್ಯಕ್ರಮವನ್ನು ಬೆಂಗಳೂರು ಧರ್ಮ ಧರ್ಮ ಕೇಂದ್ರ ವತಿಯಿಂದ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ನಾವು ಹೋದ ಹೋತಿಗೆ ಮಾಡಬೇಕಾಗಿತ್ತು. ತಡವಾಗಿ ಒಂದು ಆಯ್ಕೆ ಆದೇಶ ಬಂದಿದ್ದರಿಂದ ಇವರ ಆದೇಶದಂತೆ ಇವತ್ತೇ ನಾವೊಂದು ಕಾರ್ಯಕ್ರಮ ಮಾಡಬೇಕೆಂದು ಆಯೋಜಿಸಲಾಗಿದೆ. ಅದರಿಂದ ಇವರಿಗೆ ಒಂದು ಒಂದು ಅಭಿನಂದನೆ ಪತ್ರ ಕೊಟ್ಟು ಸನ್ಮಾನ ಮಾಡಲಾಗಿದೆ. ಈ ಒಂದು ಬಸವಣ್ಣ ವಚನ ಎಲ್ಲ ಹೇಳಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಮನದೇವ ಕುಲದೇವ ಎನೆಗೆ ನಿಮ್ಮ ವರವಯ್ಯ, ತನುಮಿಸಲು ಮನಮಿಸಲು ನಯನಮಿಸಲು ಎನ್ನ ಎನ್ನ ಕೂಡಲ ಸಂಗಮ ದೇವ.
ನಿಮ್ಮ ಶರಣಂಗೆ ಬಸವನ ಮೂರ್ತಿಯೇ ಜ್ಞಾನಿಕ ಮೂಲ ಬಸವನ ಕೀರ್ತಿಯೇ ಜ್ಞಾನಿಕ ಮೂಲ ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಶರಣು ಶರಣಾರ್ಥಿಗಳು. ಈ ದಿನ ನಮ್ಮ ಎಪ್ಪತ್ನಾಲ್ಕನೇ ಮಹಾಮನೆ ಕಾರ್ಯಕ್ರಮವನ್ನು ಅಧ್ಯಕ್ಷತೆ ವಹಿಸಿ ವಹಿಸಿ ವಹಿಸಿಕೊಂಡು ನಡೆಸಿಕೊಳ್ಳುತ್ತಾ ಅವರಿಗೆ G M G N V C ಅವರಿಗೆ ನಮ್ಮ ಬಸವಧರ್ಮ ಕೇಂದ್ರವರಿಗೆ ಈ ಅರಕೆ ದೇವಸ್ಥಾನ ಅವರ ಭಕ್ತರ ಪರವಾಗಿ ಅವರಿಗೆ ಶರಣಾರ್ಥಿಗಳು. ಈ ಕಾರ್ಯಕ್ರಮಕ್ಕೆ ಎಲ್ಲ ಭಾಗವಹಿಸಿರುವ ಮತ್ತು ನಂಜುಂಡಯ್ಯ, ಸುರಿಣಿ, ಮುನೀಶ್ ಕುಮಾರು, ಚಂದನ, ಸೌಮ್ಯ, ಸಂಗೀತ, ಸತೀಶ, ಧನ್ಯ ಎಲ್ಲ ಇನ್ನೂ ಹಲವು ಭಕ್ತರಿಗೆ ನಮ್ಮ ಬಸವ ಧರ್ಮ ಕೇಂದ್ರ ಪರವಾಗಿ ಎಲ್ಲ ಸರ್ವಗಳು ಶರಣ ಶರಣಾರ್ಥಿಗಳು ಹಾಗೂ ಸಂಗೀತಗಳು ಶರಣಾರ್ಥಿಗಳು. ಈಗ ಬಸವಣ್ಣ ಪುಷ್ಪಾರ್ಚನೆ.
ಚಂದ್ರಮಾವಾಹಂ ಪುಷ್ಪಂ ವೇದ ಪುಷ್ಪವಾಂ ಪ್ರಜಾವಾನ್ ಪಶುಮಾನ್ ಭವತಿ. ಬಸವೇಶ್ವರ ಸ್ವಾಮಿ ದೇವತಾಭ್ಯೋ ಬಸವಣ್ಣನ ಏತೋ ಮಂತ್ರಪುಷ್ಪಾಣಿ ಸಮರ್ಪಯಾಮಿ.
ನಮ್ಮ ಅಭಿನಯ ಪತ್ರವನ್ನು ನೀವು ಓದಿ, ಅಭಿನಯ ಪತ್ರವನ್ನು ಓದಿ ಓದಿ ಅಭಿನಯ ಪತ್ರವನ್ನು ಬಸವ ಮಕ್ಕಳು ಓದಿ.
ಓದು ಮಗ, ಓದು, ಓದು ಮಗ. ಅಭಿನಯ ಓದು ಮಗ, ನಿಧಾನ.
ಹಿಂಗೆ ಹಿಂಗೆ ಓದಿ, ಹಿಂಗೆ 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 ಇಲ್ಲ ಹಿಂಗೆ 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 ಮಾಡಿ, ಹಿಂಗೆ ಹಿಂಗೆ
ಓ ಓದು ಓದು.
ಬೇವಿನ ಜೀವವ ಬತ್ತಿ ಬಿತ್ತಿ ಬೆಲ್ಲದ ಕಟ್ಟಿಯ ಕಟ್ಟಿ ಆಕಳ ಹಾಲೆರೆದು ಜೇನು ತುಪ್ಪವ ಹೊಯ್ದೆಡೆ ಸಿಹಿಯಾಗಬಲ್ಲುದೇ ಕಹಿಯಾಗಬಲ್ಲುದೇ ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾದುದು ಕೂಡಲ ಸಂಗಮ ದೇವ.
ಕಂಟಿನ್ಯೂ ಮಾಡಿ.
ಪ್ರಧಾನ ಅರ್ಚಕರು, ಶ್ರೀ ಅರ್ಕೇಶ್ವರ ದೇವಸ್ಥಾನ, ಗುತ್ತಲು, ಮಂಡ್ಯ. ಎಪ್ಪತ್ನಾಲ್ಕನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ, ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಶರಣ ಜಿ ಎಂ ನಾಗರಾಜುರವರು, ವಿ ವಿಂಗ್ ವಿ ಎನ್ ಲಿಂಗೈಕ್ಯ ಮರಪ್ಪ ನೀವುಗಳು ಬಸವ ತತ್ವ ಪ್ರಚಾರ ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕಾರ್ಯಕ್ರಮಗಳನ್ನು ಆಸಕ್ತಿ ಆಸಕ್ತಿಯಿಂದ ತನು ಮನ ಧನದಿಂದ ತೊಡಗಿಸಿಕೊಂಡು ಆ ನಿಟ್ಟಿನಲ್ಲಿ ನೀವು ಸಲ್ಲಿಸಿರುವ ಕೈವಲ್ಯ ಕಾರ್ಯವನ್ನು ತಮ್ಮನ್ನು ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯಿಂದ ಜೀವನಕ್ಕೆ ಆನಂದ ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ, ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ, ನಿಮ್ಮನ್ನು ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರದ ವತಿಯಿಂದ ಅವರ ಗ್ರಾಮದಲ್ಲೇ ಮನೆಯಲ್ಲೇ ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ. ಬಸವಾದಿ ಶರಣರ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವ ಶ್ರೀ ಗುರು ಬಸವ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಳಿ ಎಲ್ಲರೂ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಯ್ಯ ಎನಗೆ ವಿಭೂತಿಯೇ,
ಅಯ್ಯ ಎನಗೆ ವಿಭೂತಿಯೇ, ಮನೆ ದೈವ,
ಮನದೈವ, ಅಯ್ಯ ಎನಗೆ ವಿಭೂತಿಯೇ,
ಅಯ್ಯ ಎನಗೆ ವಿಭೂತಿಯೇ, ಕುಲದೈವ,
ಕುಲದೈವ, ಅಯ್ಯ ಎನಗೆ ವಿಭೂತಿಯೇ,
ಅಯ್ಯ ಎನಗೆ ವಿಭೂತಿಯೇ,
ಸರ್ವಕಾರಣ, ಅಯ್ಯ ಎನಗೆ ವಿಭೂತಿಯೇ,
ಸರ್ವಕಾರಣ, ಅಯ್ಯ ಎನಗೆ ವಿಭೂತಿಯೇ, ಸರ್ವಸಿದ್ಧಿ,
ಸರ್ವಸಿದ್ಧಿ, ಅಯ್ಯ ಕೂಡಲ, ಚನ್ನ ಸಂಗಮ ದೇವ,
ಅಯ್ಯ ಕೂಡಲ, ಚನ್ನ ಸಂಗಮ ದೇವ,
ಶ್ರೀ ಮಹಾಬಸಿತಿ ಎಂಬ,
ಶ್ರೀ ಮಹಾಬಸಿದಿ ಎಂಬ,
ಪರಮ ಜ್ಯೋತಿ ಎಂಬ,
ಪರಮ ಜ್ಯೋತಿ ಎಂಬ, ನೀವಾಗಿದ್ದೀರ, ಅಯ್ಯ ಎನಗೆ ವಿಭೂತಿಯೇ, ಸರ್ವ ಸಾಧನವಯ್ಯ, ಶಿವಧರ್ಮಕ್ಕೆ ಜಯವಾಗಲಿ,
ನೀವಾಗಿದ್ದೀರಾ, ಅಯ್ಯ ಎನಗೆ ವಿಭೂತಿಯೇ, ಸರ್ವ ಸಾಧನವಯ್ಯ, ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾಂತರಿಗೂ
ಸಕಲ ಜೀವಾಂತರಿಗೂ ಲೇಸಾಗಲಿ, ಎಲ್ಲ ಲಿಂಗ ಭಕ್ತರಿಗೆ, ಬಸವ ಅಭಿಮಾನಿಗಳಿಗೆ ಶರಣಾರ್ಥಿಗಳು.
ಲೇಸಾಗಲಿ, ಎಲ್ಲ ಲಿಂಗ ಭಕ್ತರಿಗೆ, ಬಸ ಅಭಿಮಾನಿಗಳಿಗೆ ಶರಣಾರ್ಥಿಗಳು.
ಮೂಡಲಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.